ನಾವು ಮಾಡೋ ಒಳ್ಳೆತನನೇ ನಮ್ಮನ್ನು ಕಾಪಾಡೋದು, ನಾವು ಮಾಡೋ ನಮ್ಮ ಕೆಟ್ಟತನನೇ ನಾವು ಕಷ್ಟದಲ್ಲಿದ್ದಾಗ ನಮ್ಮ ಕೈ ಬಿಡೋದು. ನನ್ನನ್ನು ಈಸಿಯಾಗಿ ಟಾರ್ಗೆಟ್ ಮಾಡ್ತಿದ್ರು, ಯಾಕಂದರೆ ನಾನು ಮಾತಾಡ್ತಿರ್ಲಿಲ್ಲ ಜಾಸ್ತಿ. ಮಾತಾಡೋಕ್ಕೇನು ಬರಲ್ಲ ಅಂತಲ್ಲ, ಮಾತಾಡೋಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಅವ್ರು ಎಷ್ಟು ಮಾತಾಡ್ತಾರೆ ಅದಕ್ಕಿಂತ ಸೂಪರಾಗಿ ಮಾತಾಡ್ತೀನಿ ನಾನು ಕೂಡ.
ಈಗ ಎಲ್ಲೋ ಒಂದು ಕಡೆ ಕರ್ಮ ರಿಟರ್ನ್ಸ್ ಅಂದರೆ ಈ ಕಲಿಯುಗದಲ್ಲಿ ಬೇಗ ಸಿಕ್ಬಿಡುತ್ತೆ ಅನ್ನೋಂಥ ಮಾತಿದೆ. ಸೊ ಕಳೆದ ವಾರ ನೋಡಿದ್ರೆ ಎಲ್ಲ ಮನೆ ಸೇರಿ ನಿಮ್ಮ ಹೆಸರನ್ನ ತಗೊಳ್ತಾರೆ. ಆದರೆ ನಿನ್ನೆ ಮೊನ್ನೆ ನಡೆದಂಥ ನಾಮಿನೇಷನ್ಸನ್ನು ನೋಡಿದ್ರೆ ಪ್ರತಿ ಐಶ್ವರ್ಯನೇ ಅವರ ಬೆಸ್ಟ್ ಫ್ರೆಂಡ್ ಕುತ್ಕೊಂಡು ಸಾಕಷ್ಟು ಟೈಮ್ ಕಳೀತಾ ಇದ್ರು ಮಂಜಣ್ಣ ಮತ್ತು ಇವರು ಗೌತಮಿ ಅವ್ರ ಜೊತೆ. ಅವರು ಕೂಡ ಅವ್ರ ಹೆಸರನ್ನ ತಗೋತಾರೆ. ಈ ಕಡೆ ಐಶ್ವರ್ಯನೂ ಬಂದು ಅವರ ಹೆಸರನ್ನ ತಗೋತಾರೆ, ಮೋಕ್ಷಿತನೂ ತಗೋತಾರೆ, ಗೌತಮಿ ಅವ್ರನ್ನ ನಾಮಿನೇಟ್ ಮಾಡುವಂಥ ಅಂದರೆ ನಾಮಿನೇಷನ್ಸ್ಗೆ ಅವ್ರ ಹೆಸರನ್ನ ತಗೋತಾರೆ. ಸೊ ಇದನ್ನು ನೋಡಿದಾಗ ಏನು ಅನ್ಸುತ್ತೆ? ಕಳೆದ ವಾರ ಅವರೆಲ್ಲರೂ ಸೇರಿ ನಿಮ್ಮ ಹೆಸರನ್ನ ತಗೊಂಡಿದ್ರು. ಸೊ ಇವತ್ತು ಗೌತಮಿ ಅವರ ಹೆಸರೇ ನಾಮಿನೇಷನ್ಸಲ್ಲಿ ಕೇಳಿ ಬರ್ತಾ ಇದೆ, ಏನು ಹೇಳಿ?
ಅದೇ ಅಷ್ಟೇ, ನೀವು ಹೇಳ್ದಾಗೆ ಕರ್ಮ ರಿಟರ್ನ್ಸ್ ಅನ್ನೋಗೆ ನಾವು ಒಳ್ಳೇದು ಮಾಡಿದ್ರು ನಮಗೆ ವಾಪಸ್ ಬರುತ್ತೆ, ನಾವು ಕೆಟ್ಟದ್ದು ಮಾಡಿದ್ರು ವಾಪಸ್ ಬರುತ್ತೆ. ಅದನ್ನು ನಂಬೋಳು ನಾನು. ನಾವು ಮಾಡೋ ಒಳ್ಳೆತನನೇ ನಮ್ಮನ್ನು ಕಾಪಾಡೋದು, ನಾವು ಮಾಡೋ ನಮ್ಮ ಕೆಟ್ಟತನನೇ ನಾವು ಕಷ್ಟದಲ್ಲಿದ್ದಾಗ ನಮ್ಮ ಕೈ ಬಿಡೋದು. ಈ ಒಂದು ಲೈನ್ಸ್ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಾವು ತುಂಬ ಒಳ್ಳೆಯದು. ನನ್ನನ್ನು ಈಸಿಯಾಗಿ ಟಾರ್ಗೆಟ್ ಮಾಡ್ತಿದ್ರು, ಯಾಕಂದರೆ ನಾನು ಮಾತಾಡ್ತಿರ್ಲಿಲ್ಲ ಜಾಸ್ತಿ. ಮಾತಾಡೋಕ್ಕೇನು ಬರಲ್ಲ ಅಂತಲ್ಲ, ಮಾತಾಡೋಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಅವ್ರು ಎಷ್ಟು ಮಾತಾಡ್ತಾರೆ ಅದಕ್ಕಿಂತ ಸೂಪರಾಗಿ ಮಾತಾಡ್ತೀನಿ ನಾನು ಕೂಡ. ಬಟ್ ನನಗೆ ಎಲ್ಲ ಅವಶ್ಯಕತೆ ಇಲ್ಲ. ನನ್ನ ವ್ಯಕ್ತಿತ್ವಕ್ಕೆ ಧಕ್ಕೆ ಬಂದಾಗ ಮಾತ್ರ ನಾನು ಮಾತಾಡ್ತಿದ್ದೆ ಬಿಟ್ಟರೆ ಅನ್ನೆಸೆಸರಿ ನಾನು ಮಾತಾಡಬೇಕು, ನಾನು ಜಗಳ ಆಡಬೇಕು, ಅವ್ರೇನೋ ಅಂತಿದ್ದಾರೆ ಅವರು ನಾನು ಟಾರ್ಗೆಟ್ ಮಾಡಬೇಕನ್ನೋ ಇಂಟೆನ್ಷನ್ ನನಗಿರಲಿಲ್ಲ. ಅದನ್ನೆಲ್ಲರೂ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು. ಆ್ಯಂಡ್ ಸಮ್ಟೈಮ್ಸ್ ನಾಮಿನೇಷನ್ಸ್ಗೆ ಕೊಡ್ತಾ ಇದ್ದಂಥ ರೀಸನ್ಸ್ ಕೂಡ ಅವ್ರ ಮನಸ್ಸಿಗೆ ಎಲ್ಲಿ ನೋವಾಗುತ್ತೆ ಅಂತ ತುಂಬ ಯೋಚನೆ ಮಾಡ್ತಾರೆ, ಅವ್ರಿಗೆ ಹರ್ಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಅವ್ರು ಸೈಲೆಂಟ್ ಆಗಿಬಿಡ್ತಾರೆ ಅಂತ ಅದು ಕೂಡ ನಾಮಿನೇಟ್ ಮಾಡ್ತಾಯಿದ್ರು. ಆ ರೀಸನ್ ಕೂಡ ನಾಮಿನೇಷನ್ಸಿಗೆ ತೊಗೋತಾರೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಬಟ್ ನನ್ನ ವ್ಯಕ್ತಿತ್ವನೇ ಅದು. ನನಗೇನಂತಂದರೆ ಇಲ್ಲಿ ಎಲ್ಲರೂ ಆಟ ಆಡ್ತಾ ಇರೋದು ಆ್ಯಂಡ್ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಒಂದು ಹ್ಯುಮ್ಯಾನಿಟಿ ಇದ್ದೇ ಇರುತ್ತೆ. ಆ್ಯಂಡ್ ಎಲ್ಲರಿಗೂ ಒಬ್ರ ಮೇಲೆ ಕರುಣೆ, ಪ್ರೀತಿ, ಕಾಳಜಿ, ವಿಶ್ವಾಸ ಇದ್ದೇ ಇರುತ್ತೆ. ಬಟ್ ಆಟ ಅಂತ ಬಂದಾಗ ಎಲ್ಲ ಅಗ್ರೆಸಿವ್ ಆಗ್ತಿದ್ದಾರೆ. ಬಟ್ ನಾನು ಟ್ರೈ ಮಾಡಿದೆ, ನಾ ಬಿಗ್ ಬಾಸ್ ಮನೇಲಿದ್ದೀನಿ ನಾನು, ಈ ಥರ ಸೈಲೆಂಟಾಗಿದ್ದರೆ ಆಗಲ್ಲ, ಅಗ್ರೆಸಿವ್ ಆಗಿರಲೇಬೇಕು ಅಂತ. ಬಟ್ ನೋ, ಅದು ಯಾಕೋ ನನಗೆ ಅದು ವಿರುದ್ಧ, ಅದನ್ನು ಅನುಷಂಗೆ ಅದು ವಿರುದ್ಧ. ಅನ್ನೆಸೆಸರಿಯಾಗಿ ಹೋಗ್ಬಿಟ್ಟು ಜಗಳ ಮಾಡೋಕ್ಕೆ ನನ್ನ ಕೈಲಿ ಆಗಲ್ಲ. ಅಲ್ಲೆಲ್ಲೋ ಒಂದು ಕಡೆ ನಾನು ತಲೆ ಬಗ್ಗಿಸ್ಬಿಟ್ಟೆ ಅನಿಸುತ್ತೆ. ಓಕೆ, ನನಗೆ ಆಗದೆ ಇರೋದಿದು ಅಂತ ಅಂದ್ಕೊಂಡು ಅದಕ್ಕೆ ಬಹುಶಃ ನಾನು ಆಚೆ ಇರಬೇಕಾಗಿ ಬಂತು ಇವತ್ತು. ಹೀಗೆ ಅಟ್ಲೀಸ್ಟ್ ನನಗೆ ಸಪೋರ್ಟ್ ಮಾಡೋವಂಥವ್ರು ಯಾರೂ ಮನೆಯಲ್ಲಿರಲಿಲ್ಲ. ಮೀನ್ವೈಲ್ ಯಾರೂ ಪ್ರೀತಿಸೋರು ಇರಲಿಲ್ಲ, ಯಾರೂ ದ್ವೇಷಿಸೋರು ಇರಲಿಲ್ಲ. ಆ ಒಂದು ಮಧ್ಯಸ್ಥಿತಿನಲ್ಲಿದ್ದೆ. ಇವಾಗ ನನ್ನ ಜೊತೆ ತುಂಬ ಚೆನ್ನಾಗೇ ಮಾತಾಡ್ತಿರ್ತಾರೆ. ನಾಮಿನೇಷನ್ಸ್ ಅಥವಾ ಕಳಪೆ ಅಂತ ಬಂದಾಗ ನನ್ನ ಹೆಸರು ತಗೋತಾ ಇದ್ರು. ಅದು ಯಾಕೆ ಅನ್ನೋದು ಗೊತ್ತಿಲ್ಲ. ಅಂದರೆ ನಾನೇನು ಮಾತಾಡಲ್ಲ, ತಿರುಗಿಸಿ ಅನ್ನೋದು ಅವ್ರಿಗೆ ಗೊತ್ತಿತ್ತು ಅನಿಸುತ್ತೆ, ಪ್ರಾಬ್ಲಿ ಅದಕ್ಕೆ ಇರ್ಬೋದು. ಬಟ್ ಯಾರನ್ನೂ ಬ್ಲೇಮು ಮಾಡೋಕ್ಕಾಗಲ್ಲ.